ಅಮ್ಮ ಪಾದಗಳು ಇವು. ಇವು ಬಂದು ಗರುಡ ಸ್ತಂಭ ಅಂತಾರೆ ಇದನ್ನು. ಇಲ್ಲಿ ಕರ್ಗಪ್ಪ ಅಯ್ಯಪ್ಪ ಅಮ್ಮ ಕರ್ಗಮ್ಮ ದೇವಸ್ಥಾನ. ಅಂದರೆ ಹೂವಿನ ಫುಲ್ಲು ಕರ್ಗ ಮಾಡ್ಕೊಂಡಿರ್ತಾರೆ, ಹೂವಲ್ಲಿ ಅಲಂಕಾರ. ಇಲ್ಲಿ ಮೇಲೆ ನೋಡಿ ಹತ್ತು ತಲೆ ಇದೆ, ಅದು ಕೃಷ್ಣಯ್ಯ ಕೃಷ್ಣಯ್ಯ ತಂಗಿ ಅಮ್ಮ ಕರ್ಗಪ್ಪನ ಅವತಾರ ಇಲ್ಲೆಲ್ಲ ಬಿಡಿಸಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಹೂವದಲ್ಲಿ ಎಲೆಗಳಲ್ಲಿ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಒಳಗೆಲ್ಲ ಹೂವು ಫುಲ್ಲು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ ಫ್ರೆಂಡ್. ನಾಳೆ ವಿಡಿಯೋದಲ್ಲಿ ಸಿಕ್ಕಣ. ಒಳಗೆ ಹೋಗೋಣ ಬನ್ನಿ ದೇವಸ್ಥಾನ ಒಳಕ್ಕೆ. ನೋಡಿ ಫುಲ್ಲ ಹೂವಿನ ಅಲಂಕಾರ ಫುಲ್ಲು. ಅಲ್ಲಿ ಕಂಬ ಕಂಬಕ್ಕೂ ಕೂಡ ಕಬ್ಬು ಕಟ್ಟಿ ಕಬ್ಬು ಸುತ್ತಲೂ ಹೂವು ಅಲಂಕಾರ ಕಟ್ಟಿದ್ದಾರೆ ನೋಡಿ, ಹಿಂಗೆ ಚೆನ್ನಾಗಿದೆ. ಬನ್ನಿ, ನಾಲ್ಕೈದು ಕಂಬ ಇದೆ ನೋಡಿ, ಇಲ್ಲಿನೂ ಇದೆ. ಇಲ್ಲಿ ಅಮ್ಮ ಇದ್ದಾರೆ ಒಳಗೆ ನೋಡಿ ಫ್ರೆಂಡ್ಸ್, ಸೂಪರಾಗಿ ಅಲಂಕಾರ ಮಾಡಿದ್ದಾರೆ. ಅದು ಗಣಪತಿ, ಈ ಕಡೆ ಬೇರೆ ಇದ್ದಾರೆ. ಇದು ದೊಡ್ಡ ಅಮ್ಮ, ಈ ಅಮ್ಮನ ಹೆಸರು ಹೇಳ್ತೀನಿ, ತಿರುಪತಿ ಅಮ್ಮ ದೇವಾಲಯ. ನಾಳೆ ಬೇರೆ ವಿಡಿಯೋದಲ್ಲಿ ಸಿಕ್ಕೋಣ.